ಕಾರ್ಯಕ್ರಮ ಕೂಡ್ಸ್ಯಾರ ಆತ್ಮೀಯ ಬಂಧುಗಳು.
ನಡೆದವ್ರಿಪ್ಪ, ಎರಡು ಮೇಲೆ ಸರಿಯಾಗಿ ನಡೆದವು.
ಎರಡೂ ಮೇಳದವರು ಮಹಾಲಿಂಗರಾಯನ ಮ್ಯಾದವರು ಖರೆ, ಎರಡೂ ಮೇಳದವರು ಮನೆ ಮಕ್ಕಳೇ ಅದಾವ ಖರೆ.
ಹೌದು ಹೌದು, ಹೇಳಲ್ಲ ನಾವು.
ಒಂದು ಕಣ್ಣಾಗ ನೀರಿದ್ರೆ ಒಂದು ಕಣ್ಣಾಗ ರಗತೈತಿ, ಒಂದು ಕಣ್ಣಿಗೆ ಪೆಟ್ಟಾದ್ರೆ ಇನ್ನೊಂದು ಕಣ್ಣಿಗೆ ನೋವಾಗ್ತೈತಿ.
ಆಗ್ತದ ಆಗ್ತದ್ರಿಪ್ಪ.
ಇಲ್ಲಿ ನಾ ಹೆಚ್ಚ ನೀ ಹೆಚ್ಚ, ನಾ ಶ್ರೇಷ್ಠ ನೀ ಶ್ರೇಷ್ಠ
ಅನ್ನೋ ಕೆಲಸ ಏನಿಲ್ಲ ಇಲ್ಲಿ.
ಅನ್ನೋ ಕೆಲಸ ಏನು ತಮ್ಮ.
ಹೌದು ಹೌದು,
ಭಗವಂತ ಕರೆಸಿದ್ರೆ ಸೇವೆ ಮಾಡ್ದಪ್ಪ ಅಂತಂದ್ರ
ಏನಾದ್ರೂ ನಮ್ಮ ಪುಣ್ಯ
ನಮ್ಮ ಜನ್ಮ ಪಾವನ ಆಗ್ತದ, ಉದ್ಧಾರ ಆಗ್ತದ, ಸ್ವಾರ್ಥಕ ಆಗ್ತದ ಆತ್ಮೀಯ ಬಂಧುಗಳೇ.
ಪಾವನ ಆಗ್ತದ. ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಜ್ಞಾನಿ ಒಂದು ಮಾತು ಹಿಂಗ ಹೇಳ್ತಾನ, ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನ ಮಲ್ಲ ಮಾಡಿ,
ಹ್ಯಾಂಗ ಹೇಳ್ತಾನ್ರಿಪ್ಪ? ಹೌದು ಹೌದು, ಹೆಂಗದ ಮಾತ ಸುರೇಶ?
ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನ ಮಲ್ಲ ಮಾಡಿ ಸುಳ್ಳು ಬದಲಿ ಹೋಗುವುದು ಎತ್ತಕ್ಕಾಗಿ?
ಹೌದು ಹೌದು,
ಹೊಟ್ಟಿಗಾಗಿ, ಗೇಣು ಬಟ್ಟಿಗಾಗಿ ಅಂತ ಹೇಳ್ಯಾರ ಮಹಾತ್ಮರು.
ಹೇಳ ಹೇಳಿಪ್ಪ.
ತಮ್ಮ ನನ್ನ ಸಂಸಾರ ಸಾಗಿಸ್ಬೇಕಂತ ವಿಚಾರ ಮಾಡಿದಾಗ, ನನ್ನ ಸಂಸಾರ ನಡೀಬೇಕಂತ ವಿಚಾರ ಮಾಡಿದಾಗ ತಮ್ಮ ಬೆಲ್ಲದಂತೆ ಮಾತನಾಡಿ ಸುಳ್ಳು ಹೇಳಿ ಹೊಟ್ಟೆ ಉಪಜೀವನ ಮಾಡೋದಲ್ಲ.
ಮಾಡಿದಾಗ ಏನಾಗ್ತದ? ಹೋಗಬೇಕಾಗ್ತದ ಅಲ್ರಿಪ್ಪ.
ಮನುಷ್ಯ ಜನ್ಮ ನಾವು ಬಂದೇವಪ್ಪ ಅಂತಂದ್ರ ಯಾವ ರೀತಿ ಇರಬೇಕು, ಯಾವ ರೀತಿ ದುಡಿಬೇಕು, ಗುರುನಾಥನ ಯಾವ ರೀತಿ ಪಡ್ಕೋಬೇಕಂತಕ್ಕಂಥ ಮನುಷ್ಯ ಜನ್ಮದಲ್ಲಿ ಅರಿವಿತ್ತಪ್ಪ ಅಂತಂದ್ರ ಗುರು ನಿಮಗೆ ಯಾವತ್ತೂ ಸದಾ ಬೆನ್ನಿಂದಿರ್ತಾನೆ.
ಏನಾದರೂ ಅನಂತಕದು ಬೇಕು. ಏನಕ್ಕದ?
ಗುರು ಯಾವತ್ತೂ ಸದಾ ಬೆನ್ನಿಂದಿರ್ತಾನೆ.
ಹೌದು ಹೌದು.
ಹೌದಾ?
ಹೌದ್.
ಯಾಕಂತ ಕೇಳಿದ್ರ ಇಂಥ ಒಂದು ಕ್ಷೇತ್ರದಾಗ ಅಧಿಪತಿನ ನಪ್ಪ ಕಲಿಸಿದ್ದೇನ ಪೌಳಿ ಒಳಗ ಹಾಡಿಗೆ ನಡೆದವಪ್ಪ ಅಂತಂದ್ರೆ ಯಾವ ರೀತಿ ನಡೆದವಪ್ಪ ಅಂತಂದ್ರ ನಾವ್ ಮಾತಾಡೋ ಮಾತ ಇನ್ನೊಬ್ಬರ ಮನಸ್ಸಿಗೆ ನೋವಾಗಿರ್ಬಾರ್ದು, ಒಬ್ಬರಿಗೆ ಕೆಟ್ಟ ಆಗಿರಬಾರ್ದು, ಒಬ್ಬರ ಮನಸ್ಸಿಗೆ ನೋವಾಗಿರ್ಬಾರ್ದು, ಘಾತ ಆಗಿರ್ಬಾರ್ದು.
ಯಾಕ್ರಿಪ್ಪ? ಹೌದು, ಏನ ನಡೆದಾಗ ಏನಾಗ್ಲಕತ್ತದ? ಕೆಟ್ಟಾಗಿರಬಾರ್ದು. ಹೌದು, ಹಾ ಹಾ, ಅಂತ ಮಾತುಗಳೆಲ್ಲ ಮಾತಾಡಬೇಕಾಗ್ಯದ ಇವತ್ತ.
ಅಂತ ಮಾತುಗಳನ್ನು ಇವತ್ತು ನಾವು ಈ ಗ್ರಾಮದೊಳಗೆ ಆಡಬೇಕಾಗ್ಯದ.
ಹೌದು,
ನಾನು ಒಂದೇ ಒಂದು ಮಾತು ಹೇಳಿದ ತಮ್ಮ, ಈ ಇಬ್ಬರಿಗೆ ಹೆಂಗಪ್ಪ ಅಂತ ಕೇಳಿ ದೊಡ್ಡ ಒಂದ
ಏನ್ ಹೇಳಿಪ್ಪ? ಹಾ, ದೇವರ ಸ್ಥಾನ ದೇವರ ಹೆಸರಿ
ದೇವರ ಸ್ಥಾನ ದೇವರ ಹಿಪ್ಪರಿಗೆ ಅಂತಕ್ಕಂಥ ಗ್ರಾಮ ಐತಿ.
ಆಗಲ್ಲ.
ಇಲ್ಲೆಲ್ಲ ದೇವರು ಸ್ವರೂಪದವರೇ ನಮ್ಮ ಕುತ್ಕೊಂಡು ಕೇಳಕತ್ತಾರ.
ಹಾ ಹೌದು,
ದೇವರು ಸ್ವರೂಪದವರಿಗೆ ನಾವು ಹೆಂಗ ಬೋಧನೆ ಮಾಡಬೇಕು ಅಂತಂದ್ರ ಆ ತಾಕತ್ತು ನಮ್ಮಲ್ಲಿಲ್ಲ.
ಎಲ್ರಿಪ್ಪ?
ಯಾಕಂದ್ರೆ ನಮ್ಕಿನ್ ಎಷ್ಟೋ ಮಂದಿ ಕೆಲವಂತರು ಈ ಭೂಮಿ ಒಳಗ ಹಾಡ್ ಹೋಗ್ಯಾರ, ಇನ್ನೂ ಹಾಡಕತ್ತಾರ.
ಹಾಡಿ ಹೋಗ್ಯಾರ, ಹಗಲು ಹೋಗ್ಯಾರ, ನಡ್ದದ
ಇಬ್ಬರಿಗೆ ಒಂದು ದೊಡ್ಡ ಜಾಗ ಅದ.
ಜಾಗದಲ್ಲ.
ಇಂಥ ಜಾಗದೊಳಗೆ ಹಾಡಿಕೆ ಬಹಳ ಸೆತ್ತು ನಡೆದದ. ನಮ್ಮ ಸರಜೋಡಿ ಶಿವರಾಯ ಮಾತರು ಕೂಡ ಬಹಳ ಮಾರ್ಮಿಕವಾಗಿ ಮಾತಾಡೋದು. ನೀವೆಲ್ಲ ಲಕ್ಷ್ಮಣ ಕೇಳಿ.
ಒಳ್ಳೆ ಕಲಾವಿದರಿಪ್ಪ.
ಯಾಕಂತ ಕೇಳಿದ್ರ ಜಾತಿ ಹೀನ ನಮ್ಮನ್ನ ಧ್ವಜಿತ ಹೀನವೇ, ಜಾತಿ ವಿಜಾತಿಯನ್ನ ಬೇಡ, ದೇವನಲ್ಲಿ ಧಾತನ ಜಾತ ಸರ್ವಜ್ಞ ಅಂತ ಹೇಳ್ದ.
ಏನಕ್ಕದ? ಹೌದು ಹೌದು, ಹಾ ಮುಂದ ಸರ್ವಜ್ಞ ಮೂರ್ತಿಗಳು ಹೇಳ್ಯಾರ ಮಾತ.
ನಾವು ಸಣ್ಣವರಿದ್ದಾಗ ಹಿಪ್ಪರಿ ಒಳಗ ನಮ್ಮ ಶಿವಶರಣ ಮೆಟಗಾರನ್ರಿ,
ಹಾ
ಹಾ, ನಮ್ಮ ಶಿವ ಸುಶಾಪ ಸುಶಾನವ್ರು ಕೂಡ ಹಾಡು ಬರ್ತಿದ್ರು, ಸಾಹಿತ್ಯ ಬರ್ತಿದ್ರು.
ಹಾ
ಇವ್ರು ಯಾರು ಮೊದಲ ಹಡಗಲಿ ಹಾಡು ಪೂಜಾರಿ, ಬಳಗಾನೂರ್ ನಂದಣ್ಣ, ಗುಬ್ಬೇರ್ ನಿಂಗಪ್ಪಣ್ಣ, ಇವರೆಲ್ಲ ಹಿಂದೆ ಮೊದಲು ಹೆಸರಿದ್ದಿಲ್ಲ.
ಹಾ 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 ಇವರೆಲ್ಲ ಹಿಂದಾಗಡೆ.
ಇಲ್ಲೇ ಇಂಗ್ಲಿ ಗ್ರಾಮ ತವರ ಮನೆಗೆ ಸಾಬತ್ ಬರ್ತಿದ್ದ.
ಹೌದು.
ಆ ನಾವು ಸಣ್ಣವರಿದ್ದಾಗ ಪದ ಬರ್ತಿದ್ದೆ, ಬಹುತೇಕ ಮಾಡಿ ನೌಕರಿ ಆಯ್ತು ಅಂತ ನೋಡ್ರಿ.
ಹಾ, ನಾವು ಕೇಳಿದ್ದಿದ್ದೆ ಅವಾಗ.
ಹೌದಾ? ಅವ್ರು ಹಾಡೋರಿಲ್ಲ.
ಹಾಡ್ಯಾರಲ್ಲ.
ನಾನು ಒಂದೇ ಒಂದು ಮಾತು ಹೇಳಿ, ಎಲ್ಲರನ್ನ ಕೈ ಮಾಡಿ ಕರೀತಕ್ಕಂಥ ಹಾಲು ಮತ್ತು ಸಮಾಜ, ಎಲ್ಲರನ್ನ ಮೇಲಿಟ್ಟಿರ್ತಕ್ಕಂಥ ಹಾಲು ಮತ್ತು ಸಮಾಜ, ಯಾರಿಗೆ ಅನ್ಯಾಯ ಮಾಡಂಗಿಲ್ಲ ಅಂತ ಸಮಾಜ ಇದು.
ಹಾ ಹಂಗಾದ.
ಹಿಂಗಾಗಿ ಈ ಧರ್ಮದಾಗ ಯಾರು ಕಾಲಿಟ್ಟರೆ ಅವ್ರ ಜನ್ಮ ಪಾವನ ಮಾಡ್ಯಾರ ದೇವರ
ಹೌದು, ಆಗಲಿಕ್ಕೆ ಬೇಕಾಗ್ಯದ ಆಗ್ತದ.
ಆಗ್ತದೆ.
ಹೌದು, ಸಿದ್ಧಾಂತ ಮಾತದ.
ಇದು ಆಗ್ಲಕ್ಕೆ ಸಿದ್ಧ ಅದ. ಅದಕ್ಕೆ ಇಂಥ ಒಂದು ಪಾವನ ಕ್ಷೇತ್ರದೊಳಗ ನಮ್ಮ ಸಾಹಿತ್ಯ ಸಾರ್ವಭೌಮ ಶಿವರಾಯ ಮಾತರು ಕೂಡ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು.
ಮಾತಾಡ್ತಾರಿಪ್ಪ.
ಮಾತಾಡಿ ಸಾವಿರ ಹಾಡಿನ ಸರ್ದಾರಿ ಸದ್ಯ ಒಳ್ಳೆಯ ಸಾಹಿತ್ಯ ಬರೀತಾರ.
ಹೌದಾ?
ಇದು ನಮ್ಗೆ ಹೆಮ್ಮೆ ಅದ.
ಏನ್ ಅಡ್ಡಿ ಇಲ್ಲ, ಹಬ್ಬಿ ಆಗದ.
ಯಾಕಂತ ಕೇಳಿದ್ರೆ ಮಾತು ಎಷ್ಟು ಚಂದ ಮಾತಾಡಿ ನೀವೆಲ್ಲರೂ ಕೇಳಿ.
ಕೇಳಿರಪ್ಪ,
ಏನೋ ನಮ್ಮ ಕಮಿಟಿ ನಿರ್ಣಯ ಪ್ರಕಾರ, ಹಿರಿಯರ ಪ್ರಕಾರ ಎರಡು ಪ್ರಶ್ನೆ ನೀವು ಅವ್ರಿಗೆ ಕೇಳ್ರಿ, ಅವ್ರು ನಿಮಗೆ ಕೇಳ್ತಾರ.
ಏನಾಗಿತ್ತು? ಹಾ, ಹೇಳಿ.
ಬಂದ್ರ ನೀವ್ ಹೇಳ್ರಿ, ಬರ್ಲಿಕ್ಕೆ ಅವ್ರು ಹೇಳ್ತಾರ, ಅವ್ರಿಗೆ ಬರ್ಲಿಕ್ಕೆ ನೀವ್ ಹೇಳ್ರಿ.
ಏನ್ ತಕರಾರಂತ ಯಾರು ಇಲ್ಲಿದ್ರಾಗ
ಇದು ಯಾರೋ ನಿಮ್ಮ ಮನೆ ಮಕ್ಕಳು ಅಂತ ಹೇಳ್ಯಾರ ಅವ್ರು.
ಹೇಳ.
ನಾವೆರಡು ಅನ್ಕೊಂಡ್ರೆ ನಿಮಗೂ ಅನ್ಯಾಯ ಮಾಡಂಗಿಲ್ಲ, ನಿಮಗೂ ಅನ್ಯಾಯ ಮಾಡಂಗಿಲ್ಲ,
ಅನ್ಯಾಯ ಮಾಡಕ್ ಬರಂಗಿಲ್ಲ ಇಲ್ಲಿ.
ಅನ್ಯಾಯ ಮಾಡಕ್ಕೆ ಬರಂಗಿಲ್ಲ ಅವ್ರು.
ಹಿಂಗದ ಮಾತ.
ಅದಕ್ಕೆ ಹೇಳ್ಯಾರ. ನಾ ಎರಡು ಪ್ರಶ್ನೆ ದೈವದೊಂದು ಅಪ್ಪಣೆ ತಗೊಂಡು ಎರಡು ಪ್ರಶ್ನೆ ಮಾಡಿದೆ.
ಏನ್ ಮಾಡ್ರಿಪ್ಪ?
ಏನು ಪ್ರಶ್ನೆ ಮಾಡಿದಪ್ಪ ಅಂತ ಕೇಳಿದ್ರ, ಒಬ್ಬ ಋಷಿ ಮಗ ಕುರಿ ಕಾಯ್ತಿದ್ದ.
ಹಾ, ಋಷಿ ಮಗ.
ಒಬ್ಬ ಋಷಿ ಮಗ ಕುರಿ ಕಾಯ್ತಿದ್ದ.
ಹೌದು,
ಕುರಿ ಕಾಯ್ದ ಸಂದರ್ಭ ತ್ವಾಳ ಬಂದು ಕುರಿ ತಿಂದು ತಿತ್ತು.
ಚಿತ್ತಲ. ಹಾ,
ಅವಾಗ ಋಷಿ ಮಗ ಅಲ್ಲೇ ಇದ್ದ, ಕಣ್ಣು ಮುಂದೆ ಇದ್ದ, ಸುಮ್ಮ ಕೂತ.
ಕುತ್ತ.
ಅವಾಗ ಅವರ ತಂದೆ ಬಂದು ಮಗನಿಗೆ ಬೈದ, ನನ್ನ ಭಾಗ್ಯದ ಹಿಂಡ ಅನ್ನ ಹಾಕು ಹಿಂಡ ತ್ವಾಳಿಗೆಲ್ಲ ತಿನ್ನಿಸಿದ ಮಗನ, ನಿನಗ ಕಣ್ಣು ಹೋಗ್ಲಿ ತಗೊಂಡು ತಂದೆ ಶ್ರಾಪ ಕೊಟ್ಟ ಕಣ್ಣು ಹಾದು.
ಏನತ್ತ? ಹಾ, ಶ್ರಾಪ ಕೊಟ್ಟ. ಮಗನ ಕಾಲು ಹೋದರಿಯಪ್ಪ.
ತ್ವಾಳ ಅಲ್ಲೇ ಇತ್ತು, ಕುರಿ ಎಲ್ಲ ತಿಂದಿತ್ತು.
ಇತ್ತಲ್ಲ.
ತ್ವಾಳ ನನ್ನ ಸಲುವಾಗಿನೇ ಇವನ ಕಣ್ಣು ಹಾದು.
ಇನ್ನು. ಹೌದು,
ಆ ಮಾಲಕ ಅನ್ನ ಕೊಟ್ಟ, ಅನ್ನ ಕೊಟ್ಟ ಮಾಲಕರ ಕಣ್ಣು ಕಣ್ಣು ಹಂಗೆ ಹೋದ್ನಪ್ಪ ಅಂತಂದ್ರ ನನಗೆ ಶಾಪ ಹತ್ತ ತಿಳ್ಕೊಂಡು ತಾವು ತ್ವಾಳ ಏನ್ ಮಾಡ್ತು, ಶಿವನಲ್ಲಿ ಪ್ರಾರ್ಥನೆ ಮಾಡ್ತು.
ನನಗೆ ಶ್ರಾಪ ಹತ್ತ ತಿಳ್ಕೊಂಡು ಶಿವಾಗ ಶಿವಾಗ ಅರ್ಥ ಆಗ್ತದೆ ನಿಮಗ.
ಅವರಿಗೆ ಗೊತ್ತಾಗಲ್ಲ.
ಹಾ, ಇರ್ಲಿ.
ಶಿವನಲ್ಲಿ ಪ್ರಾರ್ಥನೆ ಮಾಡ್ತು.
ಹಾ,
ಪ್ರಾರ್ಥನೆ ಮಾಡಿದ ಪುನಃ ಹೋದ ಆ ಕುರಿಕಾಯವನಿಗೆ ಕಣ್ಣು ಬಂದು.
ಮತ್ತ ಕಳ್ಳಿ ಕಣ್ಣ ಬಂದವು,
ನೋಡ್ರಿ, ತ್ವಾಳ ಪ್ರಾರ್ಥನೆ ಮಾಡಿದ ವಿಚಾರ ಮನುಷ್ಯ ಅಲ್ಲ, ತ್ವಾಳ ಪ್ರಾರ್ಥನೆ ಮಾಡ್ಯಾನ.
ಕಳ್ಳಿ ಕಣ್ಣು ಬಂದವು.
ಹೊಳ್ಳಿ ಕಣ್ಣು ಬಂದವು. ಕಣ್ಣು ಬಂದವನ ಹೆಸರೇನು ಮತ್ತು ಶ್ರಾಪ ಕೊಟ್ಟವನ ಹೆಸರೇನು ಅಂತ ನಾ ಕೇಳಿದೆ.
ರೇ ಹೆಸರು ಕೇಳಿದ ನಿಮಗ ನಾವು.
ಶಿವರಾಯ ಮಾಸ್ತರ್ ಬಂದ್ರು.
ಹ್ಮ್,
ಇದು ಯಾರಿಗೆ ಗೊತ್ತಾಯ್ತೇನ್ರಿ? ಇದು ಯಾರಿಗೆ ತಿಳಿತೇನ್ರಿ?
ಕಣ್ಣು ಕೊಟ್ಟಿದ್ದು
ಇದು ಒಬ್ಬರಿಗೆ ಅರ್ಥ ಆಗೈತೇನ್ರಿ?
ಇಲ್ಲ.
ಇವ್ರು ದೊಡ್ಡ ಮಾತಾರಿ, ಹಿಂಗೆಲ್ಲ ಮಾಡೋದು ನಡೀತದೇನ್ರಿ?
ಹಾ, ಹಿಂಗೆ ನಡಿಯಲ್ರಿ.
ನೋಡ್ರಿ, ಭಾಷೆ ಎಷ್ಟು ಚಂದ ನೋಡ್ರಿ.
ಎಷ್ಟು ಚಂದ ಮಾತಾಡ ಮಾತಾಡಕತ್ತ. ನಿಮಗೆ ಎಲ್ಲರೂ ಕೇಳಕ್ ಬರ್ತದನ್ರಿ?
ಏನು
ನಾನು ಹಿಂಗ್ ಕೇಳ್ತೀನಲ್ರಿ.
ಕೇಳಿ ಹೆಸರು ಏನೋ ಎರಡು ಮೂರು ತರ ಕೇಳಿದ್ರಪ್ಪ ಅವ್ರು, ನನಗೇನು ಒಂದು ತಿಳಿಲಿಲ್ಲ ಅವ್ರು.
ಏನ್ ಮಾಸ್ತರ್ ಅದು? ನಾವು ಶಿವರಾಯ ಮಾಸ್ತರ್ ಅನ್ನಕತ್ತೇವ್ ನಿಮಗ.
ಹಾ,
ನಿಮಗ ಬರ್ತಿತ್ತು ಬರ್ತದ ಅಂತ ಹೇಳುದು ಅಟ್ಟ.
ಎದ್ದೆ ಹೇಳುದು.
ಬರಂಗಿಲ್ಲ ನಾ ಹೇಳ್ತಾ.
ಮೊದಲೇ ಹೇಳೋದ ಪ್ರಶ್ನೆ ಕೇಳಕ್ಕಿಂತ ಮೊದಲು ಹೇಳೋದ ಮಾತಿದು.
ಮತ್ತೆ ಅವ್ರು ಹಿರಿಯರು ಹೇಳ್ಯಾರ, ನಾವು ಹೇಳ್ಯಾವ ಮಾತ.
ಹ,
ನೀ ಅವ್ರ ಮಾಸ್ತರ್ ಏನ್ರಿ, ಇವ್ರು ಹಿಂಗ ಯಾಕೆ ಮಾಡಿದ್ರಿ?
ಅಲ್ಲ ಅನ್ನೋದಿಲ್ಲ ಅದಕ್ಕೆ. ಬಂದ್ರೆ ಹೇಳು, ಬರ್ಲಿಕ್ಕಿಲ್ಲ.
ಕುಡಿಲಾಕ ಬರ್ತಿತ್ತು ಸೀದಾ ಕುಡಿಯುದು.
ಇಲ್ಲಂದ್ರ
ಕುಡಿಲಾಕ ಬರ್ಲಿಕ್ಕಂದ್ರೆ ನೆಲ ಬಂಕಂದ್ರೆ ಕೇಳೋ ಮಗ ನಾನಲ್ಲ.
ಜನ ಸೀದಾನೆ ಇಲ್ಲಿ.
ಬಂಕಿಲ್ಲ. ಇದು ಯಾರಿಗೆ ತಿಳಿದಿಲ್ರಿ?
ಗೊತ್ತಿಲ್ಲ.
ಕುರಿದು ತಿಳಿದಿಲ್ರಿ ಕಾಕಾರ. ಮತ್ ಇವ್ರು ಹಿಂಗ್ ತಿಳಿದಿಲ್ಲ ಅಂತಾರಲ್ರಿ.
ಅತಿದ್ರ ಬಂದು ಆತ ನಾವು.
ಇನ್ನೊಂದು ಮಾತು ಕೇಳಿನಿ.